ಸಂಘದ ಅಧ್ಯಕ್ಷರಾಗಿ ಈಗ ಸರ್ವೋದಯ ಕರ್ನಾಟಕ ಪಕ್ಷಕ್ಕೆ ನೀವು ಹೇಗೆ ಪೂರಕವಾಗಿ ಕೆಲಸ ಮಾಡ್ತೀರಾ? ಕಾರ್ಯಕರ್ತರು ಎಲ್ಲ ಹೇಗೆ ಕೆಲಸ ಮಾಡ್ತಾರೆ ಸರ್?
ಸರ್ವೋದಯ ಕರ್ನಾಟಕದ ಹುಟ್ಟೆ ರೈತ ಚಳವಳಿ ಮತ್ತು ದಲಿತ ಚಳವಳಿಯ ಚಿಂತನೆ. ರೈತ ಚಳವಳಿ, ದಲಿತ ಚಳವಳಿ ಆಲೋಚನೆ ಮಾಡಿ ಜನಪರವಾದ ಚಳವಳಿ ಆಸೆ ಉಳ್ಳ ಒಂದು ಪಕ್ಷವನ್ನು ಕಟ್ಟಬೇಕು ಅನ್ನೋ ಉದ್ದೇಶಕ್ಕೆ 2005ರಲ್ಲಿ ಕಟ್ಟಿದ್ರು. ಅದನ್ನು ರೈತ ಚಳವಳಿ ಭಾಳಷ್ಟು ಕೆಲಸ ಮಾಡಿದೆ, ದಲಿತ ಚಳವಳಿ ಕೆಲಸ ಮಾಡಿದೆ. ನಾವು ರೈತ ಸಂಘ ಯಾವತ್ತೂ ರೈತ ಸಂಘದ ಹೆಸರು ಚಳವಳಿ ಇಳಿಯಲ್ಲ. ಸರ್ವೋದಯ ಕರ್ನಾಟಕ ನಮ್ಮ ರಾಜಕೀಯ ಪ್ಲಾಟ್ಫಾರ್ಮ್. ಅಲ್ಲಿ ನಮಗೆ ಡ್ಯುಯಲ್ ಮೆಂಬರ್ಶಿಪ್ ಇದೆ. ಸರ್ವೋದಯದ ಇದು ರೈತ ಸಂಘದ ಮೆಂಬರ್ ಆದವರು ಸರ್ವೋದಯಕ್ಕೂ ಮೆಂಬರ್ ಆಗ್ಬೋದು, ಮೆಂಬರ್ ಸದಸ್ಯರಾಗ್ಬೋದು.
ಕಾರ್ಯಕರ್ತರು.
ಮತ್ತು ಸರ್ವೋದಯ ಪಕ್ಷ ನಮ್ಮ ರಾಜಕೀಯ ವೇದಿಕೆ ಆಗಿದೆ. ಆ ಮುಖಾಂತರ ನಾವು ಚುನಾವಣಾ ರಾಜಕೀಯ ಮಾಡ್ತೀವಿ. ರೈತ ಚಳವಳಿ ಹೋರಾಟದ ರಾಜಕಾರಣ ಮಾಡ್ತೀವಿ.
ಒಂದ್ ರೀತಿ ಇಲ್ಲಿ ಬಿಜೆಪಿಗೆ RSS ಇದೆಯಲ್ಲ, ಆ ಥರ
S RSS BJP ಸಂಬಂಧ ತರ ರೈತ ಚಳವಳಿ, ದಲಿತ ಚಳವಳಿಗಳು
ನಾಯಕರನ್ನ ನೀವು ರೆಡಿ ಮಾಡಿ ಕಳಿಸ್ತೀರಾ ಅಲ್ಲಿ?
ರಾಜಕೀಯಕ್ಕೆ ಬೇಕಾದಂಥ ಎಲ್ಲ ಇವರುಗಳನ್ನ ತಯಾರು ಮಾಡಿ ಕಳಿಸ್ತೀವಿ.
ಅಂದ್ರೆ ಆಶಯ ಎರಡು ಒಂದೇ ಆಯ್ತು.
ಆಶಯಗಳು ಎರಡು. ನಮ್ಮ ರಾಜಕೀಯದ ಆಶಯವನ್ನು ಸರ್ವೋದಯ ಮುಖಾಂತರ ಹಾಕ್ತೀವಿ. ಚಳವಳಿಯಾಗಿ ಚಳವಳಿ ಕೆಲಸ ಮಾಡ್ತೀವಿ.
ಈಗ ಎಷ್ಟೋ ವರ್ಷದಿಂದ ತುಂಬಾ ಕನಸಾಗಿತ್ತು ಇದೊಂದು ಪಕ್ಷ ಆಗ್ಬೇಕು ಅಂತ ಹೇಳಿ. ಯಾಕೆ ಇಷ್ಟೊಂದು ಲೇಟ್ ಆಯ್ತು? ಈಗ ಥರ್ಡ್ ಫ್ರಂಟ್ ಬರ್ತಾ ಬರ್ತಾ ಅನ್ನುವಾಗ ಈಗ ರೈತ ಸಂಘ ಈಗ ತನ್ನ ಒಂದು ಪಕ್ಷವನ್ನ ಜನತೆಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಲೇಟ್ ಯಾಕಾಯ್ತು ಸರ್?
ಈ ರೈತ ಸಂಘ ಒಂದು ದೊಡ್ಡ ಚಳವಳಿ.
ಪಕ್ಷ ಬರಕ್ ಲೇಟ್ ಆಯ್ತು.
ರೈತ ಸಮುದಾಯ ಅನ್ನೋಂಥದ್ದು ಎಲ್ಲರನ್ನು ಒಳಗೊಂಡಂಥದ್ದು. ರೈತ ಸಮುದಾಯ ದುಡಿಯುವ ವರ್ಗಕ್ಕೆ ಒಂದು ರಾಜಕೀಯ ಬೇಕೇ ಬೇಕಾಗಿದೆ. ಇವತ್ತಿನ ಇರುವಂಥ ಪಕ್ಷಗಳು ಜನಪರ ರಾಜಕಾರಣಕ್ಕಿಂತ ಜನ ವಿರೋಧಿ ರಾಜಕಾರಣ, ಕಾರ್ಪೊರೇಟ್ ರಾಜಕಾರಣ ಮಾಡ್ತವೆ. ಇನ್ನಿಲ್ಲಿ ನಿಜವಾದಂಥ ಡೆಮಾಕ್ರೆಟಿಕ್ಕು, ಸೆಕ್ಯುಲರ್ ಆದಂಥ ಜನಪರವಾದ ರಾಜಕಾರಣ ಮಾಡೋಕ್ಕೆ ಒಂದು ಪರ್ಯಾಯ ರಾಜಕಾರಣ ಹುಟ್ಟಾಕಬೇಕು ಅಂತ ಭಾಳ ದಿನ ಆಯಿತು. ಈಗ ಪ್ರಸ್ತುತವಾಗಿ ಅದಿದೆ. ಆದ್ದರಿಂದ ಮತ್ತೆ ನಾವು ಅದಕ್ಕೆ ದೊಡ್ಡ ಪುನಶ್ಚೇತನ ಕೊಟ್ಟು ಮುಂದೆ ಎಲ್ಲ ಚುನಾವಣೆಗಳಲ್ಲೂ ಸ್ಪರ್ಧೆ ಮಾಡೋಕ್ಕೆ ಸರ್ವೋದಯ ಮುಖಾಂತರ ನಾವು ತಯಾರಿಯಲ್ಲಿರ್ತೀವಿ.
ಈಗ ನೆಕ್ಸ್ಟ್ ಯಾವ ಎಲೆಕ್ಷನ್ ರೆಡಿ ಆಗ್ತಾ ಇದೆ ಸರ್?
ಕಮಿಂಗ್ ಬರುವಂಥ ಬೆಂಗಳೂರು ಕಾರ್ಪೊರೇಷನಿಂದ ಹಿಡಿದು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಎಲ್ಲ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲೂ ಸ್ಪರ್ಧೆ ಮಾಡ್ತೀವಿ. ನೆಕ್ಸ್ಟ್ ಬರುವಂಥ ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ ಚುನಾವಣೆ ಸ್ಪರ್ಧೆ ಮಾಡ್ತೀವಿ.
Thank you. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.